Hi friends, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಇಲ್ಲಿ ಕಿಶನ್ ಬಗ್ಗೆ ಎಲ್ಲ ಸತ್ಯನೂ ತಿಳ್ಕೋಬೇಕು ಅಂತ ಹೇಳಿ, ಹುಡುಗ ಒಳ್ಳೆಯವನ ಅಥವಾ ಕೆಟ್ಟವನ ಅಂತ ಹೇಳಿ ತಿಳ್ಕೊಂಡು ಬರ್ತೀನಿ ಇರು ಭಾಗ್ಯ, ಯಾವುದೇ ಕಾರಣಕ್ಕೂ ಒಂಚೂರು ಅನುಮಾನ ಬರಬಾರ್ದು, ನಮ್ಮ ಪೂಜನ್ಗೆ ಒಳ್ಳೆ ಹುಡುಗ ಖಂಡಿತವಾಗ್ಲೂ ಮದುವೆ ಮಾಡಿಸೇ ಬಿಡೋಣ ಅಂತ ಹೇಳಿ ಇಲ್ಲಿ ಕುಸುಮ ಹೇಳಿ ಮಾತಾಡಿಕೊಂಡು ಜಿಮ್ಗೆ ಸೇರ್ಕೊಳ್ಳೋಕ್ಕೆ ಅಂತ ಹೋಗ್ತಾರೆ. ಹಾಗೆ ಇಲ್ಲಿ ಪೂಜಾ ಯಾವುದೇ ಕಾರಣಕ್ಕೂ ನೀನೆಲ್ಲೂ ಹೋಗಬೇಡ, ನೀನು ನನ್ನ ಜೊತೆನೇ ಇರು ಅಂತ ಹೇಳಿ ಭಾಗ್ಯ ಹೇಳಿದಾಗ, ಅಕ್ಕ ಏನಾಯಿತು, ನೀನು ಯಾಕೆ ಈ ಥರ ಮಾತಾಡ್ತಿದ್ಯಾ ಇವತ್ತು ವಿಚಿತ್ರವಾಗಿ, ಅಲ್ಲ ನನ್ನ ಜೊತೆನೇ ಇರು ಇರು ಅಂತ ಹೇಳ್ತಿದ್ಯಲ್ಲ, ಏನಾಗಿದೆ ನಿನಗೆ ಅಂತ ಇಲ್ಲಿ ಪೂಜಾ ಹೇಳಿದಾಗ, ನಾನು ಹೇಳ್ತಾ ಇರೋದೆಲ್ಲ ನಿನ್ನ ಒಳ್ಳೇದಕ್ಕೆ, ನಾನು ಹೇಳ್ತಾ ಇದ್ದೀನಲ್ಲ, ಮತ್ತೆ ಹೊರಗಡೆ ಹೋಗಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಂದುಬಿಡ್ತಾರೆ, ಅಲ್ಲಿವರೆಗೂ ನೀನು ಇಲ್ಲೇ ಇದ್ದು ನನ್ನ ಜೊತೆಗೆ ಹೆಲ್ಪ್ ಮಾಡು ಅಂತ ಅಂತ ಹೇಳಿ ಭಾಗ್ಯ ಹೇಳಿದಾಗ, ಅಕ್ಕ ಯಾಕೆ ಈ ಥರ ವಿಚಿತ್ರವಾಗಿ ಆಡ್ತಿದ್ದಾಳೆ, ಮತ್ತೇನಾಯಿತು ಅಂತ ಹೇಳಿ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ ಪೂಜಾ. ಹಾಗೆ ಇಲ್ಲಿ ಜಿಮ್ ಒಳಗಡೆ ಹೋಗಿದ ತಕ್ಷಣ ಇಷ್ಟು ದೊಡ್ಡ ದೊಡ್ಡ ಮಿಷಿನ್ಗಳನ್ನ ನೋಡಿ ಓನರ್ ಅವನು ಓನರ್ ಪರವಾಗಿಲ್ವೇ, ನಮ್ಮ ಪೂಜನ್ ದೊಡ್ಡ ಇಷ್ಟಪಟ್ಟು ದೊಡ್ಡ ಹುಡುಗ ಇಷ್ಟಪಡ್ತಿದ್ದಾನೆ ಅಂದರೆ ನಿಜವಾಗ್ಲೂ ನಮ್ಮ ಪೂಜೆ ಎಷ್ಟು ಒಳ್ಳೆ ಹುಡುಗಿ, ಅವಳ ಗುಣ ನೋಡಿ ಎಷ್ಟು ಇಷ್ಟಪಟ್ಟಿರಬೇಕು ಅಂತ ಯೋಚನೆ ಮಾಡಲೇಬೇಕು. ಅಷ್ಟೇ ಅಲ್ಲ, ಎಷ್ಟೇ ಆಗಲಿ ನಮ್ಮ ಭಾಗ್ಯನ ತಂಗಿ ಅಲ್ವಾ ಅಂತ ಅಂದ್ಕೊಂಡು ಇಲ್ಲಿ ಕುಸುಮ ಮಾತಾಡ್ತಾ ಇರ್ತಾರೆ. ಹಾಗೆ ಒಳಗಡೆ ಹೋಗಿದ ತಕ್ಷಣ ಏನೇನೋ ದೊಡ್ಡ ದೊಡ್ಡ ಮಿಷಿನ್ಗಳೆಲ್ಲ ಇದೆ, ಏನು ಮಾಡ್ತಿದ್ದಾರೆ, ಅದು ಹೇಗಪ್ಪ ಇದನ್ನೆಲ್ಲ ತೆಗಿತಾರೆ, ಏನೋ ಹೇಗೆ ಎತ್ತಾ ಇದ್ದಾರೆ ಹುಡುಗಿರು ಅದನ್ನು ಇದ್ದಾರೆ, ಇಲ್ಲಿ ಇಷ್ಟೊಂದು ಜನ ಹುಡುಗಿರಿದ್ದಾರೆ, ಹಾಗಾದರೆ ಈ ಹುಡುಗ ಕೆಲಸ ಮಾಡುವಂಥ ಜಾಗದಲ್ಲಿ ಅಂತ ಕುಸುಮ ನೋಡ್ತಾ ಇರ್ತಾರೆ. ಆಗ ರಿಸೆಪ್ಷನಿಸ್ಟ್ ಬಂದು, ಮೇಡಮ್ ಏನು ಮಾಡ್ತಿದ್ದೀರಾ ಇಲ್ಲಿ, ಇದೆಲ್ಲ ತುಂಬ ಭಾರ ಇದೆ, ನೀವೇನು ಮಾಡ್ತಿದ್ದೀರಾ, ಏನು ಬೇಕಿತ್ತು ಅಂತ ಹೇಳಿ ಇಲ್ಲಿ ಅಂತ ರಿಸೆಪ್ಷನಿಸ್ಟ್ ಕೇಳ್ತಾಳೆ. ಕೇಳಿದ ತಕ್ಷಣವೇ ಆಗ ಅದು ಇದು ನಾನು ಜಿಮ್ ಮಾಡೋಕ್ಕೆ ಅಂತ ಬಂದಿದ್ದೀನಿ ಅಂತ ಕುಸುಮ ಹೇಳಿದ ತಕ್ಷಣ ಆಗ ಶಾಕ್ ಆಗುತ್ತೆ. ಮೇಡಮ್ ಏನು ಹೇಳ್ತಿದ್ದೀರಾ ನೀವಾ ಅಂತ ಹೇಳಿದಾಗ, ಹೌದು ಕಣಮ್ಮ ನಾನೇನೆ, ಯಾಕೆ ನಾನು ಮಾಡಬಾರ್ದಾ, ಏನಾಗಿದೆ ನನಗೆ, ಗಟ್ಟಿಮುಟ್ಟಿಯಾಗಿದ್ದೀನಿ ಇನ್ನೂ ಅಂತ ಹೇಳಿ ಪಿಜ್ಜಾ ಅದೇನೇನೋ ತಿಂತಾರಲ್ಲ ಈಗಿನ ಕಾಲದವರು, ಆ ಥರ ತಿನ್ಕೊಂಡೆಲ್ಲ ಬೆಳೆದಿಲ್ಲ ನಾನು, ಈ ಮುದ್ದೆ ಬಸ್ಸಾರು ಇದನ್ನೆಲ್ಲ ತಿನ್ಕೊಂಡು ಬೆಳೆದಿರೋದು, ಇನ್ನೂ ಗಟ್ಟಿಯಾಗಿ ಆಗಿದ್ದೀನಿ ನೋಡು, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕುಸುಮ ಹೇಳಿದಾಗ, ಚೆನ್ನಾಗೇ ಇದ್ದೀರಾ ಮೇಡಮ್, ಆಗಲ್ಲ ಆದರೆ ನೀವು ಅಂತ ಹೇಳಿದಾಗ, ಯಾಕೆ ಇಲ್ಲಿ ಹುಡುಗಿರು ಹುಡುಗರು ಮಾತ್ರನೇ ಬರಬೇಕಾ, ನಮ್ಮಂಥವರೆಲ್ಲ ಎಲ್ಲರೂ ಬರಬಾರ್ದಾ ಅಂತ ಏನಾದರೂ ಕಾನೂನು ಇದೆಯಾ, ಇಲ್ಲಿ ಬೋರ್ಡೇ ಹೈನೋ ಹಾಕಿಲ್ಲ ಅಂತ ಮತ್ತೆ ಹೊರಗಡೆ ಅಂತ ಕುಸುಮ ಹೇಳಿದಾಗ, ಅಯ್ಯೋ ಮೇಡಮ್ ಹಾಗೆಲ್ಲ ಏನೂ ಇಲ್ಲ, ಆದರೂ ನಿಮಗೆಲ್ಲ ಇದನ್ನು ಎತ್ತೋದಕ್ಕೆ ಆಗೋದಿಲ್ಲ, ತುಂಬ ತೂಕ ಇರುತ್ತೆ ಅಂದಾಗ, ನೋಡಮ್ಮ ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ಜಿಮ್ಗೆ ಸೇರ್ಕೊಳ್ಳೋಕ್ಕೆ ಅಂತ ಬಂದಿದ್ದೀನಿ, ನಾನು ಜಿಮ್ಗೆ ಸೇರಿಕೊಳ್ಳೇಬೇಕು, ನಾನು ಇದನ್ನೆಲ್ಲ ಮಾಡಲೇಬೇಕು, ಎಷ್ಟು ಅಷ್ಟೇ ಅಂತ ಕುಸುಮ ಹೇಳಿದ ತಕ್ಷಣ, ಸರಿ ಮೇಡಮ್ ಆಯಿತು, ಆದರೆ ಅದಕ್ಕೂ ಮುಂಚೆ ನೀವು ನಮ್ಮ ಬಾಸ್ ಹತ್ರ ಮಾತಾಡಬೇಕು, ಓನರ್ ಹತ್ರ ಬಂದು ಮಾತಾಡಿ ಅಂದಾಗ, ಓನರ್ ಯಾಕೆ ಅವ್ರು ಹೇಳಿಲ್ಲ ಅಂದರೆ ಸೇರಿಸ್ಕೊಳ್ಳೋದಿಲ್ವಾ ಅದು ಯಾರು ನಡಿ ಕರ್ಕೊಂಡು ಹೋಗಿ ಮಾತಾಡ್ತೀನಿ ಅಂತ ಕುಸುಮ ಹೇಳ್ತಾರೆ. ಆಗ ಕಿಶನ್ ಹತ್ರ ಕರ್ಕೊಂಡು ಹೋಗಿ ಇಲ್ಲಿ ಕುಸುಮನ ಮಾತಾಡೋದಕ್ಕೆ ಅಂತ ಕಳಿಸಿದ ತಕ್ಷಣ, ಏನಪ್ಪ ನಾನು ಜಿಮ್ ಸೇರಿಸ್ಕೋತೀರೋ ಇಲ್ವೋ ಅಂತ ಹೇಳಿದ ತಕ್ಷಣ, ಅಯ್ಯೋ ಅಲ್ಲ ಆಗಲ್ಲ, ನೀವು ಯಾರು ಅಂತ ಗೊತ್ತಾಗಲಿಲ್ಲ, ನೀವು ಸೇರ್ಕೊತೀರಾ ಅಂತ ಹೇಳಿ ಕಿಶನ್ಗೆ ಹೇಳ್ತಾನೆ. ಆಗ ಯಾಕಪ್ಪ ನಾನು ಸೇರ್ಕೋಬಾರ್ದಾ, ನಾನು ಇಲ್ಲಿಗೆ ಸೇರ್ಕೊಳ್ಬೇಕು ಅಂತಲೇ ಬಂದಿದ್ದೀನಿ, ಈಗ ಏನು ಇಲ್ಲಿಗೆ ಸೇರ್ಸ್ಕೋತೀರೋ ಇಲ್ವೋ, ಯಾಕೆ ಇಷ್ಟೊಂದು ಮಾತಾಡ್ತಿದ್ದೀರಾ ಅಂತ ಕುಸುಮ ಹೇಳಿದಾಗ, ಅಯ್ಯೋ ಮೇಡಮ್ ಹಾಗೆಲ್ಲ ಏನೂ ಇಲ್ಲ, ನೀವು ಆರಾಮಾಗಿ ಕೂತ್ಕೊಳ್ಳಿ, ಇದರಲ್ಲಿ ವಯಸ್ಸು ಆ ಥರ ಏನೂ ಇಲ್ಲ, ಹುಡುಗ ಹುಡುಗಿ ಅಂತ ನೀವು ಆರಾಮಾಗಿ ಕೂತ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ಜಿಮ್ ಮಾಡ್ಬೋದು, ಅಷ್ಟಕ್ಕೂ ನೀವು ಮಾಡಬೇಕು ಅಂತ ಇಷ್ಟು ಛಲ ಇಟ್ಕೊಂಡು ಬಂದಿದ್ದೀರಾ ಅಂದಮೇಲೆ ಅಷ್ಟೇ ಸಾಕು, ಇದನ್ನೆಲ್ಲ ನೀವು ಎತ್ತಿ ಬಿಸಾಕಿ ಮಾಡೇ ಬಿಡ್ತೀರಾ ಬಿಡಿ ಅಂತ ಕಿಶನ್ ಹೇಳಿದ ತಕ್ಷಣ, ಆಗ ಪರವಾಗಿಲ್ಲ ಹುಡುಗ ನಮ್ಮ ಪೂಜಾ ಒಳ್ಳೆ ಹುಡುಗನ್ನೇ ನೋಡಿದ್ದಾಳೆ, ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ, ದೊಡ್ಡವರು ಅಂದರೆ ಏನು ಗೌರವ ಕೊಡ್ತಿದ್ದಾನೆ, ನಾನು ಯಾರು ಅಂತ ಗೊತ್ತಿಲ್ಲದೇ ಇಷ್ಟೆಲ್ಲ ಚೆನ್ನಾಗಿ ಮಾತಾಡ್ತಿದ್ದಾನೆ, ಇನ್ನೇನಾದರೂ ನಾನು ಪ್ರೀತಿಸೋ ಹುಡುಗಿ ಅವ್ರ ಅತ್ತೆ ಅಂತ ಗೊತ್ತಾದರೆ ಸುಮ್ಮನೆ ಇರ್ತಾನ, ಇನ್ನೆಷ್ಟು ಗೌರವ ಕೊಡ್ಬೋದು, ಇದರಲ್ಲೇ ಗೊತ್ತಾಗ್ತಿದೆ ಒಳ್ಳೆ ಹುಡುಗ ಅಂತ, ಹಾಗಾದರೆ ನಮ್ಮ ಪೂಜನ್ ಮದುವೆ ಫಿಕ್ಸ್ ಅಂತ ಅಂದ್ಕೊಂಡು ಇಲ್ಲಿ ಕುಸುಮ ತುಂಬಾ ಖುಷಿಯಾಗಿರ್ತಾರೆ. ಹಾಗಂತ ನಾನು ದುಡುಕಿ ನಿರ್ಧಾರ ತಗೊಳ್ಳೋದೆಲ್ಲ ಬೇಡ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಇಲ್ಲೇ ಜಿಮ್ಗೆ ಸೇರಿಕೊಂಡು ಈ ಹುಡುಗ ಹೇಗೆ ಏನು ಅಂತ ಎಲ್ಲರ ಹತ್ರ ವಿಚಾರಿಸ್ಕೊಂಡು ಆಮೇಲೆ ಇಷ್ಟೆಲ್ಲ ಹುಡುಗಿರು ಇರ್ತಾರೆ ಹೇಗಿರ್ತಾನೆ ಅಂತ ತಿಳ್ಕೊಂಡು ಆಮೇಲೆ ನಮ್ಮ ಪೂಜನ ಜೊತೆ ಮದುವೆ ಫಿಕ್ಸ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಕುಸುಮ ಅನ್ಕೊತಿರ್ತಾರೆ. ಏನು ಮೇಡಮ್ ಇವತ್ತೇ ಜಿಮ್ ಸೇರ್ಕೋತೀರಾ ಅಂದಾಗ, ಇವತ್ತಿಂದನೇ ಸೇರ್ಕೊತೀನಿ, ಇವತ್ತೇ ದುಡ್ಡು ಕೊಡ್ತೀನಿ, ನಾಳೆಯಿಂದ ಬೇಕಾದ್ರೆ ಬರ್ತೀನಿ ಅಂತ ಹೇಳಿ ಕುಸುಮ ಹೇಳಿ ಹೊರಗಡೆ ಬರ್ತಾರೆ. ಒಳ್ಳೆ ಹುಡುಗನೇ ಅಂತ ಹೇಳಿ ಇಲ್ಲಿ ಭಾಗ್ಯನಾಗೆ ಫೋನ್ ಮಾಡಿ, ಭಾಗ್ಯ ಅರ್ಧಕ್ಕರ್ಧ ನನಗೆ ಹುಡುಗ ಓಕೆ ಆಗಿದ್ದಾನೆ, ನಿಜವಾಗ್ಲೂ ತುಂಬಾ ಒಳ್ಳೆ ಹುಡುಗ ಅಂತ ಹೇಳಿ ಇಲ್ಲಿ ಕುಸುಮ ಹೇಳಿದ ತಕ್ಷಣ ಭಾಗ್ಯ ಕೂಡ ತುಂಬಾ ಖುಷಿ ಆಗ್ತಾಳೆ. ಹಾಗಂತ ದುಡ್ಡು ಕೊಟ್ಟು ಬೇಡ ಅತ್ತೆ, ಇನ್ನೊಂದು ಸ್ವಲ್ಪ ದಿನ ನೋಡೋಣ ಅಂತ ಭಾಗ್ಯ ಹೇಳ್ತಾಳೆ. ನನ್ನ ಜೀವನದ ಥರ ಯಾವುದೇ ಕಾರಣಕ್ಕೂ ನನ್ನ ತಂಗಿ ಜೀವನ ಆಗಬಾರ್ದು ಅಂತ ಬಯಸ್ತೀನಿ ನಾನು ಅಂತ ಹೇಳಿದಾಗ ತುಂಬಾ ಬೇಜಾರಾಗುತ್ತೆ ಕುಸುಮಂಗೆ. ಹಾಗೆಲ್ಲ ಏನು ಯೋಚನೆ ಮಾಡಬೇಡ ಮಗಳೇ, ನಿನ್ನ ಥರ ಯಾವುದೇ ಕಾರಣಕ್ಕೂ ಪೂಜನ್ ಜೀವನ ಆಗೋದಕ್ಕೆ ನಾನು ಬಿಡೋದಿಲ್ಲ, ಇಷ್ಟೆಲ್ಲ ಗೌರವ ಕೊಡ್ತಿದ್ದಾನೆ ದೊಡ್ಡವರು ಅಂದರೆ ಖಂಡಿತವಾಗ್ಲೂ ಒಳ್ಳೆ ಸಂಸ್ಕಾರನೇ ಇದೆ ಈ ಹುಡುಗನಿಗೆ, ನಮ್ಮ ಪೂಜನ್ಗೆ ಯಾವಾಗಲೂ ನಿಜವಾಗ್ಲೂ ಒಳ್ಳೆ ಹುಡುಗನೇ ಆಗ್ತಾನೆ, ಒಳ್ಳೆ ಜೋಡಿನೇ ಆಗ್ತಾನೆ ಅಂತ ತುಂಬಾ ಖುಷಿಯಿಂದ ಕುಸುಮ ಹೇಳ್ತಾರೆ. ಸರಿ ಹಾಗಾದರೆ ಈ ವಿಷಯನ ಈಗಲೇ ಪೂಜನ್ಗೆ ಹೇಳ್ತೀನಿ, ಅವಳಿಗೂ ಖುಷಿ ಆಗ್ಬೋದು ಅಂತ ಭಾಗ್ಯ ಹೇಳಿದಾಗ, ಏ ಬೇಡ ಬೇಡ, ಈ ವಿಷಯನ ಯಾವುದೇ ಕಾರಣಕ್ಕೂ ಪೂಜೆಗೆ ಹೇಳಬೇಡ, ನಾನು ಕೊನೆಯದಾಗಿ ಹುಡುಗನ ಪರೀಕ್ಷೆ ಮಾಡಿ ಅವನು ಎಲ್ಲದರಲ್ಲೂ ನಮ್ಮ ಪೂಜನ್ಗೆ ತಕ್ಕವರ ಅಂತ ಅನ್ಸೋವರೆಗೂ ನಾನು ಯಾವುದೇ ಕಾರಣಕ್ಕೂ ಈ ವಿಷಯನ ಪೂಜನ್ಗೆ ಹೇಳಲ್ಲ, ನೀನು ಹೇಳಕ್ಕೆ ಹೋಗಬೇಡ ಅಂತ ಕುಸುಮ ಹೇಳ್ತಾರೆ. ಸರಿ ಅತ್ತೆ, ಹಾಗಾದರೆ ನೀವು ಎಲ್ಲ ರೀತಿ ಪರೀಕ್ಷೆ ಮಾಡಿ ಆ ಹುಡುಗನ ನಿಜವಾಗ್ಲೂ ಒಳ್ಳೆಯವನ ಆಗಿದ್ರೆ ಖಂಡಿತವಾಗ್ಲೂ ನಾನೇ ಮುಂದೆ ನಿಂತು ಪೂಜಾ ನಿನ್ನ ಜೊತೆ ಮದುವೆ ಮಾಡಿಸ್ತೀನಿ ಆ ಹುಡುಗನಿಗೆ ಅಂತ ಹೇಳಿ ಇಲ್ಲಿ ಮಾತಾಡ್ತಿರ್ತಾಳೆ ಭಾಗ್ಯಕ್ಕ. ಯಾರದು, ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂದಾಗ ಇದೆಲ್ಲ ಸರ್ಪ್ರೈಸ್, ಇದನ್ನೆಲ್ಲ ಆಮೇಲೆ ಹೇಳ್ತೀನಿ ಅಂತ ಭಾಗ್ಯ ಹೇಳಿದಾಗ ಇಲ್ಲಿ ಏನೋ ವಿಷಯ ಮುಚ್ಚಿಡ್ತಾ ಇದ್ದಾರೆ ಅತ್ತೆ ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು ಅಂತ ಪೂಜೆ ಯೋಚನೆ ಮಾಡ್ತಿರ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. Thank you so much for watching.